ಕಪ್ಪು ಎತ್ತುವ ಬರದಲ್ಲಿ ಅಮಾಯಕರನ್ನ ಕೊಲೆಗೈದ ಸರ್ಕಾರ ಹಾಗಾದ್ರೆ ಈ ಸರ್ಕಾರದ ವಿರುದ್ಧ ಯಾವ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು ಆರ್ಸಿಬಿ ವಿಜೋತ್ಸವದ ವೇಳೆ ತುಳಿತ ದುರಂತ ವಿಚಾರಕ್ಕೆ ಸರ್ಕಾರ ಅತ್ಯಂತ ಬೇಜವಾಬ್ದಾರಿಯಿಂದ ನಡೆದುಕೊಂಡಿದೆ ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಲ್ವಾದ್ ಜೋಶಿ ಅವರ ಹೇಳಿಕೆ ಇದು ಪೊಲೀಸರು ಕಾರ್ಯಕ್ರಮಕ್ಕೆ ಅನುಮತಿ ನಿರಾಕರಣೆ ಮಾಡಿದ್ರು ಒಂದೇ ದಿನದಲ್ಲಿ ಭದ್ರತೆ ವ್ಯವಸ್ಥೆ ಆಗೋದಿಲ್ಲ ಅಂತ ಹೇಳಿದರು ಆದ್ರೆ ಸಿಎಂ ಡಿಸಿಎಂ ಹೈಕೋರ್ಟಿಯಲ್ಲಿ ಅನುಮತಿಯನ್ನ ಕೊಟ್ಟಿದ್ದಾರೆ ಈಗ ನಾವು ಆರೋಪದಿಂದ ಜಾರಿಕೊಳ್ಳಲು ಅಮಾನತ್ತು ಮಾಡಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ ಬನ್ನಿ ಹಾಗಾದರೆ ಜೋಶಿ ಏನು ಹೇಳಿದ್ರು ಕೇಳಿ ಕಮಿಷನರ್ ಆಫ್ ಪೊಲೀಸ್ ಬೆಂಗಳೂರು ದಯಾನಂದ್ ಅವರು ನಮಗೆ ಒಂದು ದಿವಸದಲ್ಲಿ ಇದು ಅರೇಂಜ್ಮೆಂಟ್ ಮಾಡೋಕ್ಕಾಗಲ್ಲ ಗೆದ್ದ ದಿವಸ ರಾತ್ರಿನೇ ವಿಪರೀತವಾಗಿ ರಾತ್ರಿ ಎಲ್ಲ ಜನ ಇದೊಂದು ದೌರ್ಭಾಗ್ಯನೇ ಕ್ರಿಕೆಟ್ ಆಟ ಪ್ರೇಮಸ್ ಅದನ್ನ ಅಭಿಮಾನ ಇರಲಿ ಅದರ ಬಗ್ಗೆ ನಮ್ಮ ಕ್ರಿಕೆಟರ್ಸ್ ಬಗ್ಗೆ ನಮ್ಮ ಆಟಗಾರರ ಬಗ್ಗೆ ಒಂದು ಅಭಿಮಾನ ಇರಲಿ ಪ್ರೇಮ ಇರಲಿ ಅದ್ರ ರಾತ್ರಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಕುಡಿದು ಕುಪ್ಪಳಿಸಿ ಎಲ್ಲ ಮಾಡಿ ಅದನ್ನ ಕಂಟ್ರೋಲ್ ಮಾಡೋದ್ರಾಗ ಸಾಕಾಗಿತ್ತು ನನಗೆ ಗೊತ್ತಿರೋ ಮಟ್ಟಿಗೆ ಪೊಲೀಸ್ ಕಮಿಷನರ್ ಅವತ್ತಿನ ಬೆಳಗಿನ ಯೂಶುವಲ್ ಬ್ರೀಫಿಂಗ್ಕು ಹೋಗಿಲ್ಲ ಅದಾದ ನಂತರ ಅವ್ರ ಪೆಂಡಲ್ ಹಾಕುದನ್ನು ನೋಡ್ಕೊಂಡ್ಮೇಲೆ ಅವರು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಹೇಳಿದ್ದಾರೆ ಇಲ್ಲ ಇದು ನಮ್ಗೆ ಬಂದೋಬಸ್ತ್ ಕೊಡಕ್ಕಾಗಲ್ಲ ಅಂತ ಉಪಮುಖ್ಯಮಂತ್ರಿಗಳ ಒತ್ತಾಯದ ಮೇರೆಗೆ ಮುಖ್ಯಮಂತ್ರಿಗಳು ಪೈಪೋಟಿಯಲ್ಲಿ ಉಪಮುಖ್ಯಮಂತ್ರಿಗಳು ಕೊಡಿಸಿ ನಾನು ಹಿಂದುಳಿದ ನಂತರ ಇಬ್ಬರು ಪೈಪೋಟಿಯಲ್ಲಿ ಪರ್ಮಿಷನ್ ಕೊಡಿಸಿ ಈಗ ಈ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿರೋರು ಮತ್ತೆ ಇನ್ನಿತರ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರೋದು ಇದು ತಮ್ಮ ಮೇಲಿನ ಆರೋಪವನ್ನು ಏನಾದರೂ ಮಾಡಿ ಜಾಡಿಸಿಕೊಳ್ಳೋದು ಅಂದ್ರೆ ತಕ್ಕೊಂಡ್ಬಿಡುದು ಅಂತ ಎಸ್ಕೇಪಿಸಮ್ ಇದು ಇದು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ನಾನು ಕೇಳೋದು ಗೋವಿಂದರಾಜನ್ ತಗೊಂಡ ನೋಡಿ ಕಪ್ಪು ಎತ್ತುವ ಬರದಲ್ಲಿ ಅಮಾಯಕರನ್ನ ಕೊಲೆಗೈದ ಸರ್ಕಾರ ಹಾಗಾದರೆ ಈ ಸರ್ಕಾರದ ವಿರುದ್ಧ ಯಾವ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು ಬಿ ವಿಜೋತ್ಸವದ ವೇಳೆ ಕಾಲ್ತುಳಿತ ದುರಂತ ವಿಚಾರಕ್ಕೆ ಸರ್ಕಾರ ಅತ್ಯಂತ ಬೇಜವಾಬ್ದಾರಿಯಿಂದ ನಡೆದುಕೊಂಡಿದೆ ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆ ಇದು ಪೊಲೀಸರು ಕಾರ್ಯಕ್ರಮಕ್ಕೆ ಅನುಮತಿ ನಿರಾಕರಣೆ ಮಾಡಿದ್ರು ಒಂದೇ ದಿನದಲ್ಲಿ ಭದ್ರತೆ ವ್ಯವಸ್ಥೆ ಆಗೋದಿಲ್ಲ ಅಂತ ಹೇಳಿದರು ಆದ್ರೆ ಸಿಎಂ ಪಿಸಿಎಂ ಹೈಕೋರ್ಟಿಯಲ್ಲಿ ಅನುಮತಿಯನ್ನ ಕೊಡ್ತಿದ್ದಾರೆ ಈಗ ನಾವು ಆರೋಪದಿಂದ ಜಾರಿಕೊಳ್ಳಲು ಅಮಾನತು ಮಾಡಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ ಬನ್ನಿ ಹಾಗಾದರೆ ಜೋಶಿ ಏನು ಹೇಳಿದ್ರು ಕೇಳಿ ಕಮಿಷನರ್ ಆಫ್ ಪೊಲೀಸ್ ಬೆಂಗಳೂರು ದಯಾನಂದ್ ಅವರು ನಮಗೆ ಒಂದು ದಿವಸದಲ್ಲಿ ಇದು ಅರೇಂಜ್ಮೆಂಟ್ ಮಾಡೋಕ್ಕಾಗಲ್ಲ ಗೆದ್ದ ದಿವಸ ರಾತ್ರಿನೇ ವಿಪರೀತವಾಗಿ ರಾತ್ರಿಯೆಲ್ಲ ಜನ ಇದೊಂದು ದೌರ್ಭಾಗ್ಯನೇ ಕ್ರಿಕೆಟ್ ಆಟ ಪ್ರೇಮ್ ಅದನ್ನು ಅಭಿಮಾನ ಇರಲಿ ಅದರ ಬಗ್ಗೆ ನಮ್ಮ ಕ್ರಿಕೆಟರ್ಸ್ ಬಗ್ಗೆ ನಮ್ಮ ಆಟಗಾರರ ಬಗ್ಗೆ ಒಂದು ಅಭಿಮಾನ ಇರಲಿ ಪ್ರೇಮ ಇರಲಿ ಅದರಲ್ಲ ದೊಡ್ಡ ಪ್ರಮಾಣದಲ್ಲಿ ಕುಡಿದು ಕುಪ್ಪಳಿಸಿ ಎಲ್ಲ ಮಾಡಿ ಅದನ್ನ ಕಂಟ್ರೋಲ್ ಮಾಡೋದ್ರಾಗ ಸಾಕಾಗಿತ್ತು ನನಗೆ ಗೊತ್ತಿರೋ ಮಟ್ಟಿಗೆ ಪೊಲೀಸ್ ಕಮಿಷನರು ಅವತ್ತಿನ ಬೆಳಗ್ಗೆ ಬ್ರೀಫಿಂಗ್ ಬ್ರೀಫಿಂಗಕ್ಕೂ ಹೋಗಿಲ್ಲ ಅದಾದ ನಂತರ ಅವ್ರು ಪೆಂಡಲ್ ಹಾಕುದು ನೋಡಿಕೊಂಡ ಮೇಲೆ ಅವರು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಹೇಳಿದ್ದಾರೆ ಇಲ್ಲ ಇದು ನಮ್ಗೆ ಬಂದೋಬಸ್ತ್ ಕೊಡಕ್ಕಾಗಲ್ಲ ಅಂತ ಉಪಮುಖ್ಯಮಂತ್ರಿಗಳ ಒತ್ತಾಯದ ಮೇರೆಗೆ ಮುಖ್ಯಮಂತ್ರಿಗಳು ಪೈಪೋಟಿಯಲ್ಲಿ ಉಪಮುಖ್ಯಮಂತ್ರಿಗಳು ಕೊಡಿಸಿ ನಾನು ಹಿಂದುಳಿದ ನಂತರ ಇಬ್ಬರು ಪೈಪೋಟಿಯಲ್ಲಿ ಪರ್ಮಿಷನ್ ಕೊಡಿಸಿ ಈಗ ಈ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿರೋದು ಮತ್ತು ಇನ್ನಿತರ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರೋದು ಇದು ತಮ್ಮ ಮೇಲಿನ ಆರೋಪವನ್ನು ಏನಾದರೂ ಮಾಡಿ ಜಾಡಿಸಿಕೊಳ್ಳೋದು ಅಂದ್ರೆ ತಕ್ಕೊಂಡ್ಬಿಡುದು ಅಂತ ಎಸ್ಕೇಪಿಸಂ ಇದು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ನಾನು ಕೇಳುವುದು ಗೋವಿಂದರಾಜನ್ ನೋಡಿ ಕಪ್ಪು ಎತ್ತುವ ಬರದಲ್ಲಿ ಅಮಾಯಕರನ್ನ ಕೊಲೆಗೈದ ಸರ್ಕಾರ ಹಾಗಾದ್ರೆ ಈ ಸರ್ಕಾರದ ವಿರುದ್ಧ ಯಾವ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು ಆರ್ಸಿಬಿ ವಿಜಯೋತ್ಸವದ ವೇಳೆ ತುಳಿತ ದುರಂತ ವಿಚಾರಕ್ಕೆ ಸರ್ಕಾರ ಅತ್ಯಂತ ಬೇಜವಾಬ್ದಾರಿಯಿಂದ ನಡೆದುಕೊಂಡಿದೆ ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಲ್ವಾದ್ ಜೋಶಿ ಅವರ ಹೇಳಿಕೆ ಇದು ಪೊಲೀಸರು ಕಾರ್ಯಕ್ರಮಕ್ಕೆ ಅನುಮತಿ ನಿರಾಕರಣೆ ಮಾಡಿದ್ರು ಒಂದೇ ದಿನದಲ್ಲಿ ಭದ್ರತೆ ವ್ಯವಸ್ಥೆ ಆಗೋದಿಲ್ಲ ಅಂತ ಹೇಳಿದರು ಆದ್ರೆ ಸಿಎಂ ಪಿಸಿಎಂ ಪೈಕೋಟಿಯಲ್ಲಿ ಅನುಮತಿಯನ್ನ ಕೊಡುತ್ತಿದ್ದಾರೆ ಈಗ ನಾವು ಆರೋಪದಿಂದ ಜಾರಿಕೊಳ್ಳಲು ಅಮಾನತು ಮಾಡಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ ಬನ್ನಿ ಹಾಗಾದ್ರೆ ಜೋಶಿ ಏನು ಹೇಳಿದ್ರು ಕೇಳಿ ಕಮಿಷನರ್ ಆಫ್ ಪೊಲೀಸ್ ಬೆಂಗಳೂರು ದಯಾನಂದ್ ಅವರು ನಮಗೆ ಒಂದು ದಿವಸದಲ್ಲಿ ಇದು ಅರೇಂಜ್ಮೆಂಟ್ ಮಾಡೋಕ್ಕಾಗಲ್ಲ ಗೆದ್ದ ದಿವಸ ರಾತ್ರಿನೇ ವಿಪರೀತವಾಗಿ ರಾತ್ರಿಯೆಲ್ಲ ಜನ ಇದೊಂದು ದೌರ್ಭಾಗ್ಯನೇ ಕ್ರಿಕೆಟ್ ಆಟ ಪ್ರೇಮ ಅದನ್ನ ಅಭಿಮಾನ ಇರಲಿ ಅದರ ಬಗ್ಗೆ ನಮ್ಮ ಕ್ರಿಕೆಟರ್ಸ್ ಬಗ್ಗೆ ನಮ್ಮ ಆಟಗಾರರ ಬಗ್ಗೆ ಒಂದು ಅಭಿಮಾನ ಇರಲಿ ಪ್ರೇಮ ಇರಲಿ ಅದು ರಾತ್ರಿಯೆಲ್ಲ ದೊಡ್ಡ ಪ್ರಮಾಣದಲ್ಲಿ ಕುಡಿದು ಕುಪ್ಪಳಿಸಿ ಎಲ್ಲ ಮಾಡಿ ಅದನ್ನ ಕಂಟ್ರೋಲ್ ಮಾಡೋದ್ರಾಗ ಸಾಕಾಗಿತ್ತು ನನಗೆ ಗೊತ್ತಿರೋ ಮಟ್ಟಿಗೆ ಪೊಲೀಸ್ ಕಮಿಷನರು ಅವತ್ತಿನ ಯೂಶುವಲ್ ಬ್ರೀಫಿಂಗ್ ಬ್ರೀಫಿಂಗ್ಕೂ ಹೋಗಿಲ್ಲ ಅದಾದ ನಂತರ ಅವ್ರಿಗೆ ಪೆಂಡಲ್ ಹಾಕುದನ್ನು ನೋಡ್ಕೊಂಡ್ಮೇಲೆ ಅವರು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಹೇಳಿದ್ದಾರೆ ಇಲ್ಲ ಇದು ನಮ್ಗೆ ಬಂದೋಬಸ್ತ್ ಕೊಡಕ್ಕಾಗಲ್ಲ ಅಂತ ಉಪಮುಖ್ಯಮಂತ್ರಿಗಳ ಒತ್ತಾಯದ ಮೇರೆಗೆ ಮುಖ್ಯಮಂತ್ರಿಗಳು ಪೈಪೋಟಿಯಲ್ಲಿ ಉಪಮುಖ್ಯಮಂತ್ರಿಗಳು ಕೊಡಿಸಿ ನಾನು ಹಿಂದುಳಿದು ನಂತರ ಇಬ್ಬರು ಪೈಪೋಟಿಯಲ್ಲಿ ಪರ್ಮಿಷನ್ ಕೊಡಿಸಿ ಈಗ ಈ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿರೋದು ಮತ್ತೆ ಇನ್ನಿತರ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರೋದು ಇದು ತಮ್ಮ ಮೇಲಿನ ಆರೋಪವನ್ನು ಏನಾದರೂ ಮಾಡಿ ಜಾಡಿಸಿಕೊಳ್ಳುದು ಅಂದ್ರೆ ಅಂತ ಅಂತರ ಎಸ್ಕೇಪಿಸಮ್ ಇದು ಇದು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ನಾನು ಕೇಳೋದು ಗೋವಿಂದರಾಜನ್ ನೋಡಿ ಕಪ್ಪು ಎತ್ತುವ ಬರದಲ್ಲಿ ಅಮಾಯಕರನ್ನ ಕೊಲೆಗೈದ ಸರ್ಕಾರ ಹಾಗಾದರೆ ಈ ಸರ್ಕಾರದ ವಿರುದ್ಧ ಯಾವ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು ಆರ್ಸಿಬಿ ವಿಜೋತ್ಸವದ ವೇಳೆ ಕಾಲ್ತುಳಿತ ದುರಂತ ವಿಚಾರಕ್ಕೆ ಸರ್ಕಾರ ಅತ್ಯಂತ ಬೇಜವಾಬ್ದಾರಿಯಿಂದ ನಡೆದುಕೊಂಡಿದೆ ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆ ಇದು ಪೊಲೀಸರು ಕಾರ್ಯಕ್ರಮಕ್ಕೆ ಅನುಮತಿ ನಿರಾಕರಣೆ ಮಾಡಿದ್ರು ಒಂದೇ ದಿನದಲ್ಲಿ ಭದ್ರತೆ ವ್ಯವಸ್ಥೆ ಆಗೋದಿಲ್ಲ ಅಂತ ಹೇಳಿದ್ರು ಆದ್ರೆ ಸಿಎಂ ಸಿಎಂ ಹೈಕೋರ್ಟಿಯಲ್ಲಿ ಅನುಮತಿಯನ್ನ ಕೊಡುತ್ತಿದ್ದಾರೆ ಈಗ ನಾವು ಆರೋಪದಿಂದ ಜಾರಿಕೊಳ್ಳಲು ಅಮಾನತು ಮಾಡಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ದ ಕೇಂದ್ರ ಸಚಿವ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ ಬನ್ನಿ ಹಾಗಾದ್ರೆ ಜೋಶಿ ಏನು ಹೇಳಿದ್ರು ಕೇಳಿ ಕಮಿಷನರ್ ಆಫ್ ಪೊಲೀಸ್ ಬೆಂಗಳೂರು ದಯಾನಂದ್ ಅವರು ನಮಗೆ ಒಂದು ದಿವಸದಲ್ಲಿ ಇದು ಅರೇಂಜ್ಮೆಂಟ್ ಮಾಡೋಕ್ಕಾಗಲ್ಲ ಗೆದ್ದ ದಿವಸ ರಾತ್ರಿನೇ ವಿಪರೀತವಾಗಿ ರಾತ್ರಿಯೆಲ್ಲ ಜನ ಇದೊಂದು ದೌರ್ಭಾಗ್ಯನೇ ಕ್ರಿಕೆಟ್ ಆಟ ಪ್ರೇಮ್ ಅದನ್ನ ಅಭಿಮಾನ ಇರಲಿ ಅದರ ಬಗ್ಗೆ ನಮ್ಮ ಕ್ರಿಕೆಟರ್ಸ್ ಬಗ್ಗೆ ನಮ್ಮ ಆಟಗಾರರ ಬಗ್ಗೆ ಒಂದು ಅಭಿಮಾನ ಇರಲಿ ಪ್ರೇಮ ಇರಲಿ ಆದ್ರೆಲ್ಲ ದೊಡ್ಡ ಪ್ರಮಾಣದಲ್ಲಿ ಕುಡಿದು ಕುಪ್ಪಳಿಸಿ ಎಲ್ಲ ಮಾಡಿ ಅದನ್ನ ಕಂಟ್ರೋಲ್ ಮಾಡೋದ್ರಾಗ ಸಾಕಾಗಿತ್ತು ನನಗೆ ಗೊತ್ತಿರೋ ಮಟ್ಟಿಗೆ ಪೊಲೀಸ್ ಕಮಿಷನರು ಅವತ್ತಿನ ಯೂಶುವಲ್ ಬ್ರೀಫಿಂಗ್ ಬ್ರೀಫಿಂಗಕ್ಕೂ ಹೋಗಿಲ್ಲ ಅದಾದ ನಂತರ ಅವ್ರಿಗೆ ಪೆಂಡಲ್ ಹಾಕುದು ನೋಡಿಕೊಂಡ ಮೇಲೆ ಅವರು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಹೇಳಿದ್ದಾರೆ ಇಲ್ಲ ಇದು ನಮ್ಗೆ ಬಂದೋಬಸ್ತ್ ಕೊಡಕ್ಕಾಗಲ್ಲ ಅಂತ ಉಪಮುಖ್ಯಮಂತ್ರಿಗಳ ಒತ್ತಾಯದ ಮೇರೆಗೆ ಮುಖ್ಯಮಂತ್ರಿಗಳು ಪೈಪೋಟಿಯಲ್ಲಿ ಉಪಮುಖ್ಯಮಂತ್ರಿಗಳು ಕೊಡಿಸಿ ನಾನು ಹಿಂದುಳಿದಿಳಿದ ಅಂತ ಇಬ್ಬರು ಪೈಪೋಟಿಯಲ್ಲಿ ಪರ್ಮಿಷನ್ ಕೊಡಿಸಿ ಈಗ ಈ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿರೋದು ಮತ್ತು ಇನ್ನಿತರ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರೋದು ಇದು ತಮ್ಮ ಮೇಲಿನ ಆರೋಪವನ್ನು ಏನಾದರೂ ಮಾಡಿ ಜಾಡಿಸಿಕೊಳ್ಳೋದು ಅಂದ್ರೆ ತಕೊಂಡ್ಬಿಡುದು ಅಂತ ಎಸ್ಕೇಪಿಸಮ್ ಇದು ಇದು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ನಾನು ಕೇಳೋದು ಗೋವಿಂದರಾಜನ್ ತಗೊಂಡು